ಒಬ್ಳೆ ವಾಕ್ ಮಾಡೋಕೆ ಬೋರಿಂಗ್, ಜೊತೇಲಿ ಯಾರಾದ್ರೂ ಇದ್ರೆ ಚೆನ್ನಾಗಿರು.
ಫ್ರೆಂಡ್ಸ್, ಫ್ರೀ ಇದ್ರೆ ಬರ್ತೀರಾ? ಒಟ್ಟಿಗೆ ಹೂವನ್ನ ಬಿಡಿಸೋಣ. ನನ್ ಜೊತೆ ಮಾತಾಡಕ್ ಇಷ್ಟ ಇದ್ರೆ ಕಮೆಂಟ್ಸ್ ಮಾಡಿ, ವೇಟ್ ಮಾಡ್ತಾ ಇರ್ತೀನಿ.
ಈ ಡ್ರೆಸ್ನಲ್ಲಿ ಹೇಗ್ ಕಾಣಿಸ್ತೀನಿ ಕಮೆಂಟ್ಸ್ ಮಾಡ್ತೀರಾ ಅಲ್ವಾ? ಒಂಟಿಯಾಗಿರುವ ನನ್ ಜೊತೆ ಮಾತಾಡೋಕೆ ಒಳ್ಳೆ ಗೆಳೆಯ ಬೇಕು. ಕಾಮೆಂಟ್ಸ್ ಮಾಡ್ತೀರಾ ಅಲ್ವಾ? ದೇಹ ಕಾದ ಕಬ್ಬಿಣ ಆಗಿದೆ, ತಣ್ಣಗ್ ಮಾಡೋ ಒಳ್ಳೆ ಗೆಳೆಯ ಸಿಕ್ರೆ ಚಂದ. ಇಷ್ಟ ಆದ್ರೆ ಕಮೆಂಟ್ಸ್ ಮಾಡಿ ಫ್ರೆಂಡ್.
ಆಡಕ್ ಬಂದ್ರೆ ಏನೆಲ್ಲ ಮಾಡ್ಬೋದು
ಅಂತ ಗೊತ್ತಾಯ್ತು.
ಹಾಗಾದ್ರೆ ಟೈಮ್ ಸಿಕ್ಕಾಗೆಲ್ಲ ಬರೋಣ.
ಅಲ್ವಾ?
ಹಾಯ್ ಫ್ರೆಂಡ್ಸ್, ನಿಮ್ದೆಲ್ಲ ಊಟ ಆಯ್ತಾ? ಆಗಿದ್ರೆ ನಿಮ್ಗೆಲ್ಲ ಗುಡ್ ನೈಟ್. ನನ್ಗೂ ಹೇಳಲ್ವಾ? ನೀವು ನನ್ಗೆ ಅಣ್ಣ ಇಲ್ಲ ಬಾಯ್ ಫ್ರೆಂಡ್ ಆಗಕ್ಕೆ ಇಷ್ಟನಾ? ಆ ಕಮೆಂಟ್ಸ್ ಮಾಡಿ.